ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಅಕ್ಷಯ ತೃತೀಯ ಅಥವಾ ಬಸವ ಜಯಂತಿ ಯಾವ ದಿನ ಆಚರಣೆ ಮಾಡಬೇಕು, ಪೂಜೆಗೆ ಶುಭ ಸಮಯ ಯಾವಾಗ, ಆ ದಿನ ಯಾವ ಯಾವ ವಸ್ತುಗಳನ್ನು ಖರೀದಿ ಮಾಡಬೇಕು, ಅದು ಅಲ್ಲದೆ ಆ ದಿನ ಸಾಕಷ್ಟು ಜನ ಶುಭ ಕಾರ್ಯಗಳನ್ನು ಮಾಡ್ತಾರೆ. ಸುಮಾರು ಜನ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಅಂದರೆ ಮನೆ ಕಟ್ಟೋದಾಗಿರ್ಬೋದು, ಅಥವಾ ಭೂಮಿ ಪೂಜೆ ಆಗಿರ್ಬೋದು, ಅಥವಾ ಬೇರೆ ಮನೆ ಬದಲಾಯಿಸೋದಾಗಿರ್ಬೋದು, ಬೇರೆ ಮನೆಗೆ ಹೋಗೋಕ್ಕೆ ಹಾಲು ಉಕ್ಸೋದಾಗಿರ್ಬೋದು, ಮದುವೆ, ಮುಂಜಿ, ನಾಮಕರಣ, ನಿಶ್ಚಿತಾರ್ಥ, ಶ್ರೀಮಂತ, ಹೀಗೆ ಸಾಕಷ್ಟು ಸಹ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಶುಭ ಕಾರ್ಯಗಳನ್ನು ಈ ದಿನ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಖಂಡಿತವಾಗ್ಲೂ ಮಾಡಿ. ಅದರಲ್ಲೂ ಈ ವರ್ಷ ಅಕ್ಷ ವರ್ಷದ ಅಕ್ಷಯ ತೃತೀಯ ತುಂಬ ಒಳ್ಳೆ ನಕ್ಷತ್ರ, ಶುಭ ಯೋಗ ಕೂಡಿದೆ. ಯಾರೆಲ್ಲ ಈ ವರ್ಷ ಶುಭ ಕಾರ್ಯ ಮಾಡ್ತಾ ಇದ್ದೀರಾ, ಹೊಸ ವ್ಯಾಪಾರ ವ್ಯವಹಾರಗಳನ್ನು ಶುರು ಮಾಡ್ತೀರಾ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಬನ್ನಿ ಈ ದಿನದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ವೈ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಆಚರಿಸಲಾಗುತ್ತದೆ. ಆಚರಿಸಲಾಗುವಂತಹ ಶುಭ ದಿನ ಈ ಅಕ್ಷಯ ತೃತೀಯ. ಈ ದಿನ ವಿಷ್ಣು ಅಥವಾ ಲಕ್ಷ್ಮಿಯನ್ನು ಪೂಜೆ ಮಾಡೋದು, ವಸ್ತುವನ್ನು ಖರೀದಿ ಮಾಡೋದು, ಹೊಸ ಕಾರ್ಯಗಳನ್ನು ಆರಂಭ ಮಾಡುವುದು, ದಾನ ಮಾಡೋದು ಅತ್ಯಂತ ಶುಭಕರ. ಈ ಒಂದು ಶುಭ ಸಮಯದಲ್ಲಿ ಬನ್ನಿ ಇವಾಗ ಈ ದಿನದ ವಿಶೇಷತೆ ಏನು, ಅಕ್ಷಯ ತೃತೀಯ ಯಾವ ದಿನ ಯಾವ ರೀತಿ ಆಚರಣೆ ಮಾಡಬೇಕು, ಹಾಗೆ ಪೂಜೆ ಸಮಯ, ಹಾಗೆ ನಾವು ಒಂದು ಒಳ್ಳೆಯ ವಸ್ತುಗಳನ್ನು ಖರೀದಿ ಮಾಡಬೇಕು ಅಂತಿದ್ದರೆ ಯಾವ ಸಮಯದಲ್ಲಿ ಖರೀದಿ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಅಕ್ಷಯ ತೃತೀಯ ಅಥವಾ ಬಸವ ಜಯಂತಿ ಆಚರಣೆಯನ್ನು ಮಾಡ್ತೀವಿ. ಅಂದರೆ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನ ಅಂತ ಅಂತ ಅರ್ಥ. ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ತೃತೀಯ ತಿಥಿ ಪ್ರಾರಂಭವಾಗುತ್ತದೆ. ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರ ಮಧ್ಯಾಹ್ನ ಎರಡು ಗಂಟೆ ಹತ್ತು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಹಾಗಾಗಿ ಬುಧವಾರ ಮೂವತ್ತನೇ ತಾರೀಕು ಅಕ್ಷಯ ತೃತೀಯ ನಾವು ಆಚರಣೆಯನ್ನು ಮಾಡ್ತೀವಿ. ಆ ದಿನ ವಿಶೇಷವಾಗಿ ಮನೆಯಲ್ಲಿ ಲಕ್ಷ್ಮೀನಾರಾಯಣರನ್ನು ಆರಾಧನೆ ಮಾಡಬೇಕು. ಪಂಚಾಂಗದ ಪ್ರಕಾರ ಈ ದಿನದ ಪೂಜೆಗೆ ಇರುವ ಮುಹೂರ್ತ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೆ ಇರುತ್ತೆ. ಅಂದರೆ ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ ಒಳ್ಳೆ ಶುಭ ಮುಹೂರ್ತ ಇದೆ. ಈ ಸಮಯದಲ್ಲಿ ನೀವು ಮನೆಯಲ್ಲಿ ಪೂಜೆಯನ್ನು ಮಾಡಿ ಏನಾದರೂ ವಸ್ತುಗಳನ್ನು ಖರೀದಿ ಮಾಡಬೇಕು ಅಂತಂದರೆ ಮಾಡ್ಬೋದು. ಈ ದಿನ ತುಂಬಾ ಒಳ್ಳೆಯ ಶುಭದಾಯಕವಾಗಿದೆ. ಅಕ್ಷಯ ತೃತೀಯ ಅಂತಂದರೆ ತೃತೀಯ ತಿಥಿ ಇಂದಿನ ದಿನ ಮಂಗಳವಾರ ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಐದು ಮೂವತ್ತಕ್ಕೆ ಪ್ರಾರಂಭವಾಗುತ್ತೆ. ಹಾಗಾಗಿ ನೀವೇನಾರ ಚಿನ್ನ, ಬೆಳ್ಳಿ ಈ ಥರದ ಆಭರಣವನ್ನು ವಸ್ತುಗಳನ್ನು ಖರೀದಿ ಮಾಡಬೇಕು ಅಂತಂದರೆ ಮಂಗಳವಾರ ಸಂಜೆ ನೀವು ಖರೀದಿ ಮಾಡ್ಬೋದು. ಖರೀದಿ ಮಾಡಿ ಮನೆಗೆ ತಂದು ಅದನ್ನು ಚೆನ್ನಾಗಿ ತೊಳೆದು ದೇವರ ಮನೆಯಲ್ಲಿ ಇಟ್ಟು ಬುಧವಾರ ಬೆಳಗ್ಗೆ ಬೆಳಗ್ಗೆ ಆರರಿಂದ ಹನ್ನೆರಡು ಮೂವತ್ತರವರೆಗೆ ಒಳಗಡೆ ಒಳ್ಳೆ ಶುಭ ಮುಹೂರ್ತ ಇದೆ. ಈ ಸಮಯದಲ್ಲಿ ಪೂಜೆ ಮಾಡಿ ನೀವೇನಾದ್ರು ಆಭರಣಗಳನ್ನು ತಂದಿದ್ದರೆ ನೀವು ಅದನ್ನು ಧರಿಸ್ಕೊಳ್ಬೇಕಾಗುತ್ತೆ. ನೀವು ಅದೇ ಸಮಯದಲ್ಲಿ ಧರಿಸ್ಕೊಳ್ಬೇಕಾಗುತ್ತೆ. ದೇವ್ರ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ಮಾರನೇ ದಿನನೋ ಇನ್ಯಾವಾಗಲೋ ಇನ್ಯಾವ್ದಾರ ಫಂಕ್ಷನ್ಗೆ ಹಾಕಂತೀನಿ ಅಂತ ಹಾಗೆ ನೀವು ಎತ್ತಿಡಬಾರ್ದು. ಆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆ ದೇವ್ರ ಮುಂದೆ ಇಟ್ಟು ಆಮೇಲೆ ಅದನ್ನು ನೀವು ಧರಿಸ್ಕೊಳ್ಬೇಕಾಗುತ್ತೆ. ಆಭರಣವನ್ನು ಹಾಕೊಂಡಾಗ ನೀವು ಯಾವ್ದಾರ ದೇವಸ್ಥಾನಕ್ಕೆ ಹೋಗಿ ನೀವು ಈ ರೀತಿ ಹೊಸ ಒಡವೆಗಳ ಹಾಕ್ಕೊಂಡು, ಹೊಸ ಬಟ್ಟೆಗಳಾಗಿರಲಿ, ನೀವು ಏನೇ ತಗೊಂಡಿರಲಿ, ಮೊದಲು ಅದನ್ನು ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನೀವು ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ದಯೆಯಿಂದ, ನಿಮ್ಮ ಆಶೀರ್ವಾದದಿಂದ ಈ ವರ್ಷ ಇದನ್ನು ತಗೊಂಡಿದ್ದೀನಿ, ನಮಗೆ ತುಂಬ ಸಂತೋಷವಾಗಿದೆ ಅಂತ ನೀವು ದೇವರ ಹತ್ರ ಹೇಳ್ಬಿಟ್ಟು ಬರಬೇಕಾಗುತ್ತೆ. ಆಮೇಲೆ ಬೇಕಾದರೆ ನೀವು ಆ ಒಡವೆಗಳನ್ನು ಅಥವಾ ಹೊಸ ಬಟ್ಟೆಗಳನ್ನು ನೀವು ಯಾವುದೇ ಫಂಕ್ಷನ್ಗಳಿಗೆ ಬೇಕಾದರೂ ಹಾಕ್ಕೊಬೋದು. ಈ ರೀತಿ ಮಾಡೋದು ತುಂಬಾ ಒಳ್ಳೆಯದು. ಇನ್ನು ಮನೆಗೇನಾದರೂ ಬೇರೆ ವಸ್ತುಗಳನ್ನು ಖರೀದಿ ಮಾಡೋದಿದ್ದರೆ ಆ ದಿನ ಖರೀದಿ ಮಾಡ್ಬೋದು. ನೀವು ಏನೇ ತಗೊಂಡಿದ್ರೂ ದೇವ್ರ ಹತ್ರ ಒಂದು ಕೃತಜ್ಞತೆಯನ್ನು ಹೇಳ್ಬೇಕಾಗುತ್ತೆ.
ಈ ವರ್ಷ ಇಂಥದನ್ನು ತಗೊಂಡಿದ್ದೀನಿ, ನಮ್ಮ ಮನಸ್ಸು ತುಂಬ ಖುಷಿಯಾಗಿದೆ, ತುಂಬ ಧನ್ಯವಾದಗಳು ನಿಮಗೆ ಒಂದು ಮಾತು ಹೇಳಿ ಸಾಕು. ನಾವು ಏನೇ ಕೆಲಸ ಮಾಡಿದ್ರೂ ಕೂಡ, ಏನೇ ತಗೊಂಡ್ರೂ, ಚಿಕ್ಕ ವಸ್ತು ಆಗಿರಲಿ ಅಥವಾ ದೊಡ್ಡ ವಸ್ತು ಆಗಿರಲಿ, ನಾವು ಮಾಡಿರೋ ಕೆಲಸದಲ್ಲಿ, ನಾವು ತಗೊಂಡಿರೋ ವಸ್ತುಗಳಲ್ಲಿ ನಮಗೆ ತೃಪ್ತಿ ಅನ್ನೋದು ಇರಬೇಕಾಗುತ್ತೆ. ಅಥವಾ ಇಲ್ಲ ಅಂದರೆ ಒಂದು ಸರಳವಾಗಿ ಮನೇಲಿ ಪೂಜೆ ಮಾಡಿರ್ತೀವಿ, ಏನಾದ್ರು ಪ್ರಸಾದ ಮಾಡಿ ನಾಲ್ಕು ಜನಕ್ಕೆ ಆ ಪ್ರಸಾದವನ್ನು ಹಂಚಿರ್ತೀವಿ, ಅದು ಕೂಡ ಪುಣ್ಯದ ಕೆಲಸನೇ. ಹಾಗಾಗಿ ಹೇಳ್ತಾ ಇದ್ದೀನಿ, ಏನೇ ಮಾಡಿದ್ರೂ ನಮ್ಮ ಮನಸ್ಸಿಗೆ ತೃಪ್ತಿಯಾಗಿರಬೇಕು. ತೃಪ್ತಿಯಿಂದ ದೇವರಿಗೆ ದೇವರಿಗೆ ಮೊದಲು ಧನ್ಯವಾದಗಳನ್ನು ಹೇಳಬೇಕು. ಆ ತೃಪ್ತಿಯಿಂದ ದೇವರಿಗೆ ಒಂದು ಧನ್ಯವಾದವನ್ನು ಹೇಳಬೇಕು. ಇದು ಒಂದು ಪಾಸಿಟಿವ್ ಎನರ್ಜಿಯನ್ನು ಮಾಡುತ್ತೆ. ಇದರಿಂದ ಮನೆಯಲ್ಲಿ ಸಂಪತ್ತು, ಸಮೃದ್ಧಿ, ನೆಮ್ಮದಿ ಅನ್ನೋದು ವೃದ್ಧಿ ಆಗ್ತಾ ಹೋಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಏನೇ ತಗೊಂಡ್ರು ನೀವು, ಅದು ಚಿಕ್ಕ ವಸ್ತು ಆಗಿರಲಿ ದೊಡ್ಡ ವಸ್ತು ಆಗಿರಲಿ, ಅದರಲ್ಲಿ ನಮಗೆ ತೃಪ್ತಿ ಅನ್ನೋದು ಇರಬೇಕು. ನಮ್ಮ ಮನಸ್ಸಿಗೆ ಖುಷಿ ಅನ್ನೋದು ಇರಬೇಕು. ಹೋದ ವರ್ಷ ಏನೇನೋ ತಗೊಂಡಿದ್ದೆ ಅಥವಾ ತುಂಬ ಬೆಲೆ ಬಾಳುವಂತಹ ವಸ್ತುಗಳನ್ನು ತಗೊಂಡಿದ್ದೆ, ಈ ವರ್ಷ ಇಷ್ಟೇ ತಗೊಂಡಿಯಕ್ಕಾಗೋದು ಅಂತ ಬೇಜಾರೆಲ್ಲ ಮಾಡ್ಕೊಳ್ಬಾರ್ದು. ನಾವು ಒಂದು ಸಣ್ಣ ಗುಂಡು ಪಿನ್ನು ತ ಸಹ ತಗೊಂಡ್ರೂ ಅಥವಾ ಒಂದು ಸಣ್ಣ ಸೂಜಿಯನ್ನಾದರೂ ತಗೊಂಡ್ರೂ ಅದರಲ್ಲಿ ನಾವು ಖುಷಿಯನ್ನು ಕಾಣಬೇಕಾಗುತ್ತೆ. ಅದು ಕೂಡ ಮಹಾಲಕ್ಷ್ಮಿ ರೂಪದಲ್ಲಿ ನಮ್ಮ ಮನೆಗೆ ಬಂದಿರುತ್ತೆ. ಆ ಖುಷಿ ನಮಗಿರಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ಏನೇ ತಗೊಂಡ್ರೂ ಖುಷಿ ಪಡಿ. ಹಾಗಾಗಿ ಈ ದಿನ ಚಿನ್ನನೇ ತಗೊಳ್ಬೇಕು ಅಂತ ಏನಿಲ್ಲ. ದಯವಿಟ್ಟು ಒಡವೆ ತಗೊಳ್ಬೇಕು ಅಂತ ನೀವು ಸಾಲವನ್ನಾಗಲಿ ಮಾಡೋಕ್ಕೆ ಹೋಗಬೇಡಿ. ಸಾಲ ಯಾರ ಹತ್ರನೂ ಸಹ ಆ ದಿನ ನೀವು ಸಾಲ ಮಾಡೋಕ್ಕೆ ಹೋಗಬೇಡಿ. ಆ ದಿನ ನೀವು ಏನೇ ಮಾಡಿದ್ರೂ ಅಕ್ಷಯವಾಗುತ್ತೆ ಅಂತ ಹೇಳಿದ ಮೇಲೆ ಆದಷ್ಟು ಯೋಚನೆ ಮಾಡಿ ಕೆಲಸವನ್ನು ಮಾಡಿ. ಯಾಕೆ ಅಂತಂದರೆ ಒಳ್ಳೆಯದು ಮಾಡಿದ್ರೆ ಒಳ್ಳೆಯದೇ ಹೆಚ್ಚಾಗಿ ಸಿಕ್ಕುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಸಹ ಆಗುತ್ತೆ. ಸಾಲ ಮಾಡಿದ್ರೆ ಸಾಲನೂ ಸಹ ಜಾಸ್ತಿ ಆಗುತ್ತೆ. ದಾನವನ್ನು ಮಾಡಿದ್ರೆ ಅದ್ರ ಪುಣ್ಯ ನಮಗೆ ಜಾಸ್ತಿ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಏನೇ ಮಾಡೋಕ್ಕಿಂತ ಮುಂಚೆ ನೀವು ಯೋಚನೆಯನ್ನು ಮಾಡಿ. ನಿಮ್ಮ ಕೈಯಲ್ಲಿ ಎಷ್ಟು ದುಡ್ಡಿದೆಯೋ ಅಷ್ಟರಲ್ಲೇ ಸಹ ನೀವು ತಗೊಳ್ಳಿ. ಒಂದು ಸಣ್ಣ ಬೆಳ್ಳಿ ಕಾಯಿನ್ ತಂದ್ರೂ ಸಹ ಅದು ಕೂಡ ನಿಮಗೆ ಹೆಚ್ಚಿನ ಫಲವನ್ನು ಕೊಡುತ್ತೆ. ನಿಮ್ಮ ಸ್ವಂತ ದುಡಿಮೆಯಿಂದ ಅಥವಾ ನಿಮ್ಮ ಹತ್ರ ಇದ್ದರೆ, ನಿಮ್ಮ ಹತ್ರ ಎಷ್ಟು ಹಣ ಇರುತ್ತೆ ಅಷ್ಟಕ್ಕೆ ಸಹ ವ್ಯವಹಾರವನ್ನು ಮಾಡ್ಕೊಳ್ಳಿ. ಅಥವಾ ತುಂಬ ಜನ ಮನಿ ಸೇವಿಂಗ್ಸ್ ಅಂತ ಮಾಡಿರ್ತೀರ, ನೀವು ದುಡ್ಡು ಹುಂಡೀಲಿ ದುಡ್ಡು ಆದರೂ ಸಹ ಕೂಡಿಟ್ಟಿರ್ತೀರ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಹ ಸಾಕಷ್ಟು ಜನ ಮನಿಯನ್ನು ಕೂಡಿಕೊಂಡಿರ್ತೀರ. ಆ ದುಡ್ಡಲ್ಲೇ ಬೇಕಾದರೆ ಏನಾದರೂ ಸಹ ತಗೊಂಡು ಬನ್ನಿ. ಆದರೆ ಮಾತ್ರ ಸಾಲವನ್ನು ಮಾತ್ರ ಮಾಡಬೇಡಿ. ಇನ್ನೂ ಬೇಕಾದರೆ ಆ ದಿನ ಸಾಲವನ್ನು ತೀರಿಸಿ, ತುಂಬಾ ಒಳ್ಳೆಯದು. ಅಯ್ಯೋ, ನಮ್ಮನೆ ದುಡ್ಡನ್ನು ಹೇಗೆ ಇವತ್ತು ತಗೊಂಡೋಗಿ ಕೊಡೋದು ಅಂತ ಅಂತ ಯೋಚನೆಯನ್ನು ಮಾಡಬೇಡಿ. ನಿಮ್ಮದು ಸಾಲ ತೀರುತ್ತಲ್ವಾ, ಅದು ಕೂಡ ಒಳ್ಳೆಯದೇ. ಆದಷ್ಟು ಬೇಗ ಇರೋ ಸಾಲವನ್ನೆಲ್ಲ ತೀರಿಸ್ಕೊಳ್ಳಿ. ಹಾಗಾಗಿ ಯೋಚನೆ ಮಾಡಿ, ಆ ದಿನ ಒಳ್ಳೊಳ್ಳೆ ಕೆಲಸಗಳನ್ನು ಸಹ ಮಾಡಿ. ಅಕ್ಷಯ ತೃತೀಯ ಬಗ್ಗೆ ಇನ್ನೂ ಸಾಕಷ್ಟು ಮಾಹಿತಿಗಳನ್ನು ತಿಳಿಸೋದಿದೆ. ಯಾವ ದಿನ ಅಕ್ಷಯ ತೃತೀಯ ಅನ್ನೋದು ತಿಳ್ಕೊಂಡ್ರಿ ಅಲ್ವಾ? ಹಾಗೆ ಆ ದಿನ ಮಾಡಬೇಕಾಗಿರೋದು ಕೆಲಸಗಳ ಬಗ್ಗೆ, ಪೂಜೆ ಬಗ್ಗೆ, ಮತ್ತು ಚಿನ್ನ ಬೆಳ್ಳಿ ಬಿಟ್ಟು ಇನ್ನೂ ಏನೆಲ್ಲ ವಸ್ತುಗಳನ್ನು ಆ ದಿನ ತರಬಹುದು ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿವರವಾಗಿ ಹಂತ ಹಂತವಾಗಿ ಮುಂದಿನ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.